ಕೆ shivakumar ಅವರ ನಟ್ಟು ಬೋಲ್ಟ್ ವಿಚಾರ ಎಷ್ಟು ಸಮಂಜಸವಾಗಿದೆ?
ಎರಡನೇ ಮಾತಿಲ್ಲ. ಅವ್ರು ಹೇಳಿದ ವಿಚಾರದಲ್ಲಿ ತುಂಬ ಕ ಸ್ಪಷ್ಟವಾಗಿದೆ, ಕರೆಕ್ಟಾಗಿದೆ. ಇದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾ ಇರೋದು ನಮಗೆ ಎಲ್ಲ ತ- ಖುಷಿ ತಂದಂಥ ವಿಷಯ. ಇದನ್ನು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಸಂಪೂರ್ಣ ಚಿತ್ರೋದ್ಯಮಕ್ಕೆ ಸಹಕಾರ ಕೊಡ್ತಾ ಇದೆ. ನಮಗೆ <clears throat> ಮೊನ್ನೆ ಸ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ನೂರೈವತ್ತು ಎಕರೆ ನಾವು ಚ- ಚಿತ್ರನಗರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಆಲ್ರೆಡಿ ಐದು ವರ್ಷ ಮುಂಚೆ ಹೇಳಿದರು, ಮಾಡಿಲ್ಲ. ಈ ಸತಿ ಮಾಡ್ತಾರೆ ಅಂತ ನಾವು ನಂಬಿಕೆಯಿಂದಿದ್ದೀವಿ. ದಯವಿಟ್ಟು ಮಾಡಲ್ಲ, ಸುಳ್ಳು ಆಶ್ವಾಸ ಕೊಡ್ಬೇಡಿ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ದಯವಿಟ್ಟು, ಯಾಕೆಂದರೆ ಚಿತ್ರನಗರಿ ಮಾಡಿದ್ರೆ ಚಿತ್ರೋದ್ಯಮ ಬೆಳೆಯುತ್ತೆ, ಇಂಡಸ್ಟ್ರಿ ಯೂನಿವರ್ಸಿಟಿ ಒಂದು ಬರ್ಲಿ ಬರಲಿ. ಆಮೇಲೆ ಟೆಕ್ನಾಲಜಿ ಇವತ್ತೇನು ಇಲ್ದಾರೆ ಇಲ್ಲಿ ಇನ್ಫೋಸಿಸ್ ಇನ್ಫೋ ಟೆಕ್ನಾಲಜಿ ನಮ್ಮಲ್ಲಿ ಕಡಿಮೆ ಆಗಿದೆ, ಅದೆಲ್ಲ ಬರುತ್ತೆ, ಬಂದರೆ ಖುಷಿಯಾಗುತ್ತೆ. ಈ ಇಂಟರ್ನೇ ಈ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾರೆ ಅಕಾಡೆಮಿ, ಅಕಾಡೆಮಿಗೆ ಸಂಪೂರ್ಣ ಜವಾಬ್ದಾರಿ ಸರ್ಕಾರ ಕೊಟ್ಟಿದೆ. ಮೊನ್ನೆ ಇನಾಗ್ರೇಷನ್ ಆದಾಗ ತುಂಬ ತುಂಬ ಕಡಿಮೆ ಇತ್ತು. ನಿರ್ಮಾಪಕರ ಕೊರತೆ ಇತ್ತು, ಕಲಾವಿದರ ಕೊರತೆ ಇತ್ತು, ನಿರ್ದೇಶಕರ ಕೊರತೆ ಇತ್ತು, ಸಾಹಿತಿಗಳ ಕೊರತೆ ಇತ್ತು. ಯಾಕೆ ಬಂದಿಲ್ಲ ಅಂತ ಅವ್ರು ಹೇಳಿದ್ ನಿಜ. ಚಿತ್ರರಂಗಕ್ಕೆ ಇವಾಗ ನಟ್ಟು ಬೋಲ್ಟು ಟೈಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಟೈಟ್ ಯಾರು ಮಾಡಬೇಕು? ಫಸ್ಟ್ ಅಕಾಡೆಮಿ ಮಾಡಬೇಕು. ಅಕಾಡೆಮಿ ಕರೆದು ಅವರು ಏತಿಗೆ ಇದಾಯಿತು, ಇದು ಯಾವ ಕಾರಣಕ್ಕೋಸ್ಕರ ಆಯಿತು, ಏತಕ್ಕೆ ಬಂದಿಲ್ಲ ಅಂತಿತ್ತು. ಯಾವುದೇ ಕಲಾವಿದ್ರನ್ನಾಗಲಿ ಯಾರನ್ನೋ ಹೆಸರು ತೊಗೊಂಡಿಲ್ಲ ಅವರು. dk shivakumar ಕರೆಕ್ಟಾಗಿ ಹೇಳ್ತಾರೆ. ಯಾಕೆಂದರೆ ಅವ್ರು ಚಿತ್ರೋದ್ಯಮದವರು, ಅವ್ರಿಗೆ ಸಿನಿಮಾ ಡಿಸ್ಟ್ರಿಬ್ಯೂಟ್ರಾಗಿ ಎಕ್ಸಿಬಿಟ್ರಾಗಿ ಅವ್ರಿಗೆ ಎಲ್ಲ ರೀತಿ ಗೊತ್ತಿರೋದ್ರಿಂದ ಅವ್ರು ಹೇಳಿದ್ರು, ಚಿತ್ರೋದ್ಯಮ ಹೊತ್ತು ನಮಗೆ ಎಲ್ಲ ಥಿಯೇಟ್ರು ಕಲೆಕ್ಷನ್ ಬರ್ತಾ ನಮಗೆ ಗೊತ್ತು. ಚಿತ್ರೋದ್ಯಮ ಬೆಳಿಬೇಕು, ಒಳ್ಳೆ ಸಿನಿಮಾಗಳು ಮಾಡಬೇಕು, ಸಂಪೂರ್ಣ ಸಬ್ಸಿಡಿ. ನಾನು ಫಸ್ಟು ನೂರ ನೂರ ಇಪ್ಪತ್ತು ಸಿನಿಮಾ, ಇದು ಇನ್ನೂರ ತೊಂಬತ್ತು ಸಿನಿಮಾ ಸಬ್ಸಿಡಿ ಕೊಡ್ತಾ ಇದ್ದಾರೆ, ಎಲ್ಲ ರೀತಿ ಮಾಡ್ತಾಯಿದ್ದಾರೆ. ಅದನ್ನು ನೀವು ಯಾಕೆ ಅದನ್ನು ದುರುಪಯೋಗ ಪಡಿಸ್ಕೊತಾ ಇಲ್ಲ? ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗೆ ಇವತ್ತು ಏಳು ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾಯಿದ್ದಾರೆ, ಅದನ್ನು ನೀವು ಉಪಯೋಗಿಸ್ತಾ ಇದ್ರೆ ತಪ್ಪಾಗಲ್ವಾ? ಅವ್ರು ಹೇಳಿದ್ರಲ್ಲಿ ಯಾರು ನಮಗೆ ನಿಜವಾಗ್ಲೂ ಯಾರು ಮಾತಾಡೋದು ಅಕಾಡೆಮಿ ಇದೆಲ್ಲ ಟೋಟ್ಲ್ ಅಕಾಡೆಮಿ ಯಾರು ಇದನ್ನು ಜವಾಬ್ದಾರಿ ಅವರೇ ಹೊಣೆಗಾರರಕ್ಕೆ ಆಗ್ತದೆ ಆಗ್ತಾರೆ.
ಸರ್, ಇಂಡಸ್ಟ್ರಿಯಲ್ಲೇ ಪರ ವಿರೋಧ ಇದೆ, ಇಂಡಸ್ಟ್ರಿಯಲ್ಲೇ ಪರ ವಿರೋಧ ಇದೆ ಡಿ ಸಿ ಎಂ ಅವರ ಹೇಳಿಕೆಗೆ.
ಸರ್, ಈಗ ಇವತ್ತು ಸುದೀಪ್ ಅವ್ರಿಗೂ ಕೂಡ ಈಗ ಬೆಳಗ್ಗೆ
ಅವ್ರದ್ದು ಅಧಿಕಾರದ ಪರಮಾವಧಿಯ ಹೇಳಿಕೆ ಅನ್ನುವಂಥದ್ದು ಇಂಡಸ್ಟ್ರಿ.
ಇಂಡಸ್ಟ್ರಿ ಯಾರೋ ಹೇಳಿದ್ರೆ ಅದನ್ನು ಹೇಳಿದ್ರೆ ಅವ್ರು ತಪ್ಪು ಅಂತ ನಾನು ಹೇಳಕ್ಕೆ, ಯಾಕೆಂದರೆ ಅವ್ರು ತಿಳ್ಕೊಂಡು ಮಾತಾಡಬೇಕು. ಅವ್ರೇನು ಮಾತಾಡಿದ್ರೆ ಯಾಕೆ ಮಾತಾಡಿದ್ರೆ ಅಂತ ತಿಳ್ಕೊಬೇಕು. ನೀವು ಏನಾಗುತ್ತೆ, ನೀವು ಕೆಲವು ಪಾಯಿಂಟು ಇಂಡಸ್ಟ್ರಿಯವ್ರು ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಅದು ಮಾತ್ರ ನೋಡ್ತೀರ, ಅದು ಹಿನ್ನೆಲೆ ನೋಡಬೇಕು, ಮುಂದೆಗಡೆ ನೋಡಬೇಕು. ಯಾಕೆ ನೀವು ಯಾವತ್ತೂ ನೋಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ಬಿಟ್ಟು ಯೋಚನೆ ಮಾಡ್ತಾರೆ ಮಾತಾಡ್ಬೇಕಂತೆ. ಡಿ ಕೆ she ಹೇಳೋದು ತಪ್ಪಿಲ್ಲ, ಇಂಡಸ್ಟ್ರಿ ಆ ಥರ ಹೇಳಿ ದಯವಿಟ್ಟು ಅದನ್ನು ನನ್ನ ನನ್ನ ಲೆಕ್ಕ ಅವ್ರು ಮಾತಾಡೋದು ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಲಿಸ್ಟ್ ದೊಡ್ಡದಾಗ್ತಾನೆ
ಸರ್, ಹಂಗಾದ್ರೆ ಅದು ಮೇಕೆ ಮೇಕೆದಾಟು ಯೋಜ ಇದು ಏನು ಹೋರಾಟ ಇತ್ತು, ಪಾದಯಾತ್ರೆ ಇತ್ತು, ಅವ ಅದು ಅವರ ಪರ್ಸನಲ್ ಹೋರಾಟ ಆಗಿರುತ್ತೆ ಸರ್.
ಒಂದು ನಿಮಿಷ. ಹೌದು, ತಾವು ಹೇಳಿದ ಮೇಕೆದಾಟಿಗೆ ಅವರು ಮಹಾದಾಯಿ ನೀರಿಗೆ ಮೇಕೆದಾಟಿಗೆ ಕರೆದದ್ದು ಅದು ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಅವ್ರು ಮೊನ್ನೆ ಹೇಳ್ದಾಗ ಏನಾದರು, ಇದು ನೀರಿನ ಹೋರಾಟಕ್ಕೋಸ್ಕರ ನಾವು ಕರೆದೆ, ಕರೆದಾಗ ನಿಮ್ಮ ಇಂಡಸ್ಟ್ರಿ ಬರಲಿಲ್ಲ, ಬಂದಂಥವ್ರು ಸಾಧು ಕೋಕಿಲ ಮತ್ತು ದುನಿಯಾ ವಿಜಿ ಅಂತ ಹೇಳಿದ್ರು. ಆ ಸಾಧು ಕೋಕಿಲ ಬಂದಿದ್ದಕ್ಕೆ ನಮ್ಮ ಸರ್ಕಾರ ಕೃತಜ್ಞತೆಯಿಂದ ಅವ್ರಿಗೆ ಅಕಾಡೆಮಿ ಅಧ್ಯಕ್ಷ ಮಾಡಿದ್ದೀವಿ ಅಂತ ಹೇಳಿದ್ರು, ಪುಲಿ ಸ್ಟಾಪ್ ಇಟ್ಟರು. ಅದು ಅಲ್ಲಿ ಸೆಂಟೆನ್ಸ್ ಮುಗೀತು. ಅದಾದ ಮೇಲೆ ನಾಡು ನುಡಿ ಯಾವುದೇ ಹೋರಾಟ, ರೈತರ ಸಮಸ್ಯೆ ಆಗ್ಬೋದು, ಈಗ ಬೆಳಗಾಂ ಸಮಸ್ಯೆ ಆಗ್ಬೋದು, ಇದೆಲ್ಲಕ್ಕೆ ನಮ್ಮ ಸರ್ ನಮ್ಮ ಚಿತ್ರೋದ್ಯಮ ಯಾವತ್ತೂ ಇದೆ, ಹಿಂದೇನೂ ಇದೆ. ಡಾಕ್ಟರ್ ರಾಜ್ಕುಮಾರ್ ನಮ್ಗೆ ಹೇಳ್ಕೊಟ್ಟಿರ್ದಿದೆ. ಹಿರಿಯ ಕಲಾವಿದರು ಎಲ್ಲರೂ ಸೇರ್ತಿದ್ರು, ನಮ್ಮವರೆಲ್ಲ ಬರ್ತಾರೆ. ನಮ್ಮಲ್ಲಿ ಇದನ್ನ ಹೇಳಿದ್ನಲ್ಲ, ಲೀಡರ್ಶಿಪ್ ಕೊರತೆ ಇದೆ. ಯಾರಿಗೆ ಯಾರು ಹೇಳಬೇಕು, ಯಾರು ಕರಿಬೇಕು ಅಂತ ಗೊತ್ತಾಗಿಲ್ಲ. ನಮ್ಮ ಚಿತ್ರರಂಗ ಯಾವತ್ತೂ ಸಂಪೂರ್ಣ ಎಲ್ಲ ಕಡೆ ಬರ್ತದೆ, ಎಲ್ಲ ಕಡೆ ಇರ್ತದೆ. ಯಾವುದೇ ವಿಷಯದಲ್ಲಾಗಲಿ ನಮ್ಮ ರಾಜ್ಯದಲ್ಲಿ ನೀರಿನ ಹೋರಾಟ ಆಗ್ಬೋದು, ಭಾಷೆ ಹೋರಾಟ ಆಗ್ಬೋದು, ಯಾವುದೇ ವಿಷಯಕ್ಕೋಸ್ಕರ ನಾವು ಚಿತ್ರೋದ್ಯಮ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದಷ್ಟು ಜನಕ್ಕೆ ಆಹ್ವಾನ ಮಿಸ್ ಆಗಿದೆ ಅಂತ ನಿನ್ನೆ ಸಾಧು ಅವರು. ಬಟ್ ಎಲ್ಲ ಒಂದ್ ಕಡೆ ದೊಡ್ಡ ದೊಡ್ಡ ನಟರನ್ನೇ ಮಿಸ್ ಮಾಡಿದ್ದಾರೆ ಅಂತ, ಯಾಕಂದ್ರೆ ಸುದೀಪ್ ಅವ್ರಿಗೂ ತಲುಪಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ಚಂದ್ರಚೂಡ್ ಅವರು ಮಾಹಿತಿ ನೀಡಿದ್ರು.
ಸರ್, ಸುದೀಪ್ ಅವ್ರು ತಲುಪಿಲ್ವಂತೆ, ಜಗ್ಗೇಶ್ ಲೇಟಾಗಿ ತಪ್ಪು. ಅದನ್ನು ಯಾರು ಅದಕ್ಕೆ ತಪ್ಪು ತಪ್ಪು ತಾನೇ ಅದು. ಏನು ನಿನ್ನೆ ಮಾಡಿಬಿಟ್ಟು ಇವತ್ತು ಮಾಡ್ತಾಯಿದ್ದಾರೆ ಅಕಾಡೆಮಿ ಇಲ್ವಲ್ಲ? ಇದು ಚಿತ್ರೋದ್ಯಮ ಎಷ್ಟು ದಿನದಿಂದ ಮಾಡ್ತಾರೆ? ಹೌದು, ಈ ವಿಷಯದಲ್ಲಿ ಸಂಪೂರ್ಣ ತಪ್ಪು ಅಕಾಡೆಮಿಯವ್ರದ್ದು, ಅವರೇ ಜವಾಬ್ದಾರರು. ಅವರಿಗೆ ದಯವಿಟ್ಟು ಶಿಸ್ತಿನ ಕ್ರಮ ತೊಗೊಂಡು ನಿಟ್ಟು ಬೋಲ್ಟ್ ಟೈಟ್ ಮಾಡಲಿ ಅಂತ ನಾನು ಮನವಿ ಮಾಡ್ತೀನಿ.
ಆದ್ರೆ ಪ್ರೋಟೋಕಾಲ್ ಪ್ರಕಾರ ಹೇಗೆ ತಲುಪಬೇಕು ಅದನ್ನೆಲ್ಲ ತಲುಪಿಸಿದೀವಿ ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ ಸರ್.
ಯಾರಿಗೆ ಪ್ರೋಟೋಕಾಲು?
ಅಂದ್ರೆ ಅಕಾಡೆಮಿ ಅಧ್ಯಕ್ಷರು ಅಂತ ಹೇಳಿದ್ರೆ
ವೇದಿಕೆ ಮೇಲೆ ಯಾರು ಕೂತ್ಕೋಬೇಕಾಯ್ತು, ಯಾರನ್ನು ಕರಿಬೇಕಾದ್ರೆ ಅವ್ರು ಕರ್ಸಿದ್ವಿ.
ಆ
ವೇದಿಕೆ ಮೇಲೆ ಯಾರಿಗೆ ಆಸನ ಇರುತ್ತೆ ಅವ್ರಿಗೆ ಮಾತ್ರ ಅಧ್ಯಕ್ಷರು ಹೋಗಿ ಬರ್ತಾರೆ. ಅದರ್ವೈಸ್ ಅವ್ರಿಗೆ ಒಂದು ಲೆಟರ್ ಇರ್ಬೋದು, ಒಂದು ಪೋಸ್ಟ್ ಇರೋ ಅಥವಾ ಒಂದು ಪಿ ಆರ್ ಒ ಮುಖಾಂತರ ಇನ್ವಿಟೇಷನ್ ತಲುಪುತ್ತೆ ಅನ್ನುವಂಥದ್ದು.
ಮೊದಲನೇದಾಗಿ ಅಕಾಡೆಮಿ ಅಧ್ಯಕ್ಷನ ಎಲ್ಲ ಕಡೆ ಹೋಗ್ಬೇಕು ಅಂತೇನಿಲ್ಲ. ಅವ್ರ ಫೋನಿನ ಮುಖಾಂತರ ಎಲ್ಲ ಕಲಾವಿದರಿಗೂ ಮಾತಾಡ್ಬೋದಾಯ್ತು. ಹೊಸಬ ಯಾರೋ ಅಕಾಡೆಮಿ ಅಧ್ಯಕ್ಷ ಆಗಿದ್ರೆ ಹೇಳ್ಬೋದಾಯ್ತು. ಸಾಧು ಕೋಕಿಲ ಚಿತ್ರರಂಗದ ನಟರು, ನಿರ್ದೇಶಕರು ಎಲ್ಲ ಕಲಾವಿದ್ರ ನಂಬರ್ ಇರ್ತದೆ, ಎಲ್ಲ ನಾವು ನಂಬರೆಲ್ಲ ತೊಗೊಂಡು ಫೋನ್ ಮುಖಾಂತರ ತಿಳಿಸ್ಬೋದು. ಸರ್, ಈ ಥರ ನನ್ನ ಕೈಲಿ ಈ ಥರ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾಯಿದ್ವಿ, ಇಡೀ ದೇಶನೇ ಇಲ್ಲಿ ಬರ್ತಾ ಇದೆ, ತಾವೆಲ್ಲ ಬಂದು ದಯವಿಟ್ಟು ಸಹಕರಿಸ್ಬೇಕು ಅಂತ ಹೇಳಿದರೆ ದಿನಕ್ಕೆ ಇಬ್ಬರು ಇಬ್ಬರು ಮೂರು ಜನ ಆರ್ಟಿಸ್ಟ್ ಬರೋರು. ಫೋನ್ ಮಾಡಿ ಮಾತಾಡಿರಬೇಕು. ಅದು ನನಗೆ ಗೊತ್ತಿಲ್ಲ, ಮಾತಾಡಿದರೆ ಬಿಟ್ಟಿದ್ರೆ ಗೊತ್ತಿಲ್ಲ. ನಿರ್ದೇಶಕರ ಹತ್ರ ಮಾತಾಡ್ಬೋದಾಯ್ತು, ನಟರ ಹತ್ರ ಮಾತಾಡ್ಬೋದು, ನಿರ್ಮಾಪಕರ ಹತ್ರ ಮಾತಾಡ್ಬೋದು, ತಪ್ಪೇನಿದೆ? ಆಗ ಜವಾಬ್ದಾರಿ ಇಲ್ಲ ಅಂತ ಅರ್ಥ ಆಗುತ್ತೆ ಅದು. ಆದ್ದರಿಂದ ಅದು ಜವಾಬ್ದಾರಿ ಸಂಪೂರ್ಣ ಅಕಾಡೆಮಿಗೆ ಸಂಬಂಧಪಟ್ಟಿದ್ದು, ಅವರೇ ಹೊಣೆಗಾರಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಸಾಧು ಸರ್ ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತಲ್ಲಿ ಹೇಳಿದ್ರು, ಎಲ್ಲರಿಗೂ ಕರ್ದಿದ್ದೀವಿ, ಬರುವಂತದ್ದು ಅವರಿಗೆ ವಿಚಾರ, ಅವರು ವ್ಯವಸ್ಥೆ ಅಂದ್ರೆ ಕೂರಕ್ಕೆ ವ್ಯವಸ್ಥೆ ಇಲ್ಲಾದ್ರೂ ಮೆಟ್ಲಲ್ಲಿ ಕೂತ್ಕೊಂಡೆಲ್ಲ ನೋಡ್ಬಹುದು ಅಂತ ಹೇಳಿದ್ರು. ಸೊ ಕಲಾವಿದರು ಇದಕ್ಕೆಲ್ಲ ಒಪ್ಕೋತಾರ ಅಂತ?
ಇಲ್ಲ, ನಮ್ಮ ಕಲಾವಿದರು ಪಾಪ ಕು ನಿಂತ್ಕೋತಾರೆ, ಕುಂತ್ಕೋತಾರೆ, ಎಲ್ಲಿ ಬೇಕಾದ್ರೆ ಇರ್ತಾರೆ ಕಲಾವಿದರು, ಯಾವತ್ತೂ ಯಾವುದಿಲ್ಲ. ಆಮೇಲೆ ಸಮಸ್ಯೆ ಮಹಾ ಭಾಷಾ ಹೋರಾಟ ಬಂದಾಗ ರೋಡಲ್ಲಿ ನಿಂತ್ಕೊಂಡಿದ್ದಾರೆ, ಟ ಒಂದೊಂದು ಗಾಡೀಲಿ ಐವತ್ತೈವತ್ತು ಜನ ಇದ್ದಾಗ ಅರವತ್ತು ಅರವತ್ತು ಜನ ಎಕ್ಸ್ಟ್ರಾದು ಕೂತ್ಕೊಂಡಿದ್ದಾರೆ, ಅವೆಲ್ಲ ಏನಿಲ್ಲ. ಆಮೇಲೆ ನೀವೇನು ಇದೇನು ವಿಧಾನಸೌಧ ಮುಂದೆ ಮಾಡ್ತಿದ್ದು, ಪೊಲೀಸು ಬರ್ತಾರೆ, ಬ್ಲ್ಯಾಂಕೆಟಲ್ಲಿ ಬರ್ತಾರೆ, ಅಲ್ಲಿಂದ ಒಳಗೆ ಬರೋದೇನು ತಪ್ಪೇನಿಲ್ಲ. ಫಸ್ಟು ನಾವು ಕರೆದಿದ್ದೀವಾ ಫಸ್ಟು, ಯಾಕೆಂದರೆ ಇವತ್ತು ನಾವು ಹೇಳೋದಕ್ಕೂ ಕರೆಕ್ಟಾಗಿರಬೇಕು. ಅಕಾಡೆಮಿ ಅಧ್ಯಕ್ಷರು ಹೋಗಿ ಕರಿಬೇಕು ಅಂತಿಲ್ಲ, ಅವ್ರು ಫೋನ್ ಮುಖಾಂತರ ಕರೆದು ಲೆಟ್ರ್ ತಲುಪಿಸಿದ್ರೆ ತಪ್ಪೇನಿಲ್ಲ. ಅದನ್ನು ಮಾಡಿದಾರಲ್ಲ, ನನಗೆ ಗೊತ್ತಿಲ್ಲ, ಕೂಡಲೇ ಅದು ನೀವು ತಾವು ಚೆಕ್ ಮಾಡ್ಕೊಂಡು ಮಾತಾಡಬೇಕು ಅಂತ ಹೇಳ್ತೀನಿ ಸರ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.